ಜನನಿ ಶಾರದಾಂಬೆ ಜಗದ್ಗುರು ವಂದೇ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಈ ಒಂದು ಅಂತರಂಗ ಶುದ್ಧಿಯಿಂದ ಬಹಿರಂಗವಾಗಿ ನಾವೇನಾದರೂ ಮಾಡಬೇಕಂತ ಮಾಡಿ ಏನು ಇವತ್ತು ಕರುನಾಡ ನಿಧಿ ಹಾಗೂ ನಮ್ಮ ಸುದ್ದಿ ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಜಯವಿಜಯ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಪ್ರಶಸ್ತಿಯನ್ನು ಪಡೆಯುತ್ತಾ ಇರುವ ನಿಮ್ಮೆಲ್ಲರಿಗೂ ಹಾಗೂ ಇಲ್ಲಿ ವೀಕ್ಷಕರಾಗಿ ಬಂದಿರುವ ನಿಮ್ಮೆಲ್ಲರಿಗೂ ನನ್ನ ಪರವಾಗಿ ನಾನು ನಿಮಗೆ ನಮಸ್ಕಾರವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಕರುನಾಡ ನಿಧಿ ಅಂದರೆ ಕರ್ನಾಟಕದ ಋಣವನ್ನು ನಾನು ತೀರಿಸ್ತೀನಿ ಅಂತ ಹೇಳುವ ಒಂದು ಪತ್ರಿಕೆಯ ಹೆಸರು ಕರುನಾಡ ನಿಧಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಬಹಳ ಒಳ್ಳೆಯ ಕಾರ್ಯಕ್ರಮ. ಆವಾಗಲೇ ನಮ್ಮ ಇವರು ಹೇಳ್ತಾ ಇದ್ದರು, ಮಹಾಭಾರತದಲ್ಲಿ ಶ್ರೀಕೃಷ್ಣನ ಪರಮಾತ್ಮನು ಏನು ಹೇಳಿದ್ದ ಅಂತ. ನಾನು ಮಹಾಭಾರತದ ಬಗ್ಗೆ ರಾಮಾಯಣದ ಬಗ್ಗೆ ಈಗ ಹೇಳ್ಕೊಂಡಿದ್ರೆ ರಾತ್ರಿ ಕಳೆದು ಬೆಳಗಾಗ್ಬೋದು. ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಇವತ್ತು ಪಂಚಪಾಂಡವ್ರಿಗೆ ಪೂಜೆ ಮಾಡ್ತಾರೆ. ಪಾಂಡವರು ಬಹಳ ಒಳ್ಳೆಯವರು, ಅವ್ರಿಗೂ ಕೌರವರು ಕೆಟ್ಟವರು ಅಂತ ಏನು ಬಿಂಬಿಸಕ್ಕೆ ಹೋಗಿದ್ದಾರೆ. ನಾನು ಬಹಳ ಇಷ್ಟಪಡುವ ಏಕೈಕ ವ್ಯಕ್ತಿ ಯಾರಾದಿದ್ದರೆ ಮಹಾಭಾರತದಲ್ಲಿ ದುರ್ಯೋಧನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲೋ ಕಿತ್ತೋಗೋದನ್ನ ಕರ್ಣನ್ ಕರ್ಕೊಂಡು ಬಂದು ಅರ್ಧ ರಾಜ್ಯವನ್ನು ಕೊಟ್ಟಿದ್ದು ದುರ್ಯೋಧನ. ಧರ್ಮರಾಜನ ಬಗ್ಗೆ ಬಹಳ ಜನ ಹೇಳ್ತಾರೆ, ದಾನ ಧರ್ಮ ಮಾಡಿದ್ದು ನಾನು ಮಹಾಭಾರತ 13 ಸಲ ಓದಿದೆ, ಎಲ್ಲೂ ನಾನು ಕಾಣಲಿಲ್ಲ, ಕಾಣೋದಕ್ಕೆ ಸಾಧ್ಯನೂ ಇಲ್ಲ. ಈ ಕಾರ್ಯಕ್ರಮದಲ್ಲಿ ಮಹಾಭಾರತದ ಬಗ್ಗೆ ರಾಮಾಯಣದ ಬಗ್ಗೆ ಮಾತಾಡೋದಕ್ಕಿಂತನೂ ಏನು ಇವತ್ತು ನಮ್ಮ ಸನ್ಮಾನವರು ಈ ಕಾರ್ಯಕ್ರಮ ಮಾಡೋದಕ್ಕೆ ಹೋಗಿದ್ದೀರಿ, ಜಯವಿಜಯ ಪ್ರಶಸ್ತಿ ಅಂತ ಏನು ಕೊಡೋದಕ್ಕೆ ಹೋಗಿದ್ದೀರಿ, ಇದು ಪ್ರಶಸ್ತಿ ಅನ್ನೋದಕ್ಕಿಂತನೂ ಇದು ಒಂದು ಜವಾಬ್ದಾರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಮನುಷ್ಯ ಏನಾದರೂ ಮಾಡಬೇಕು ಅಂತ ಬಂದಾಗ ಅವನೇನಾದರೂ ಒಂದು ಸಾಧನೆ ಮಾಡೋದಕ್ಕೆ ಹೋಗ್ತಾನೆ. ಆ ಸಾಧನೆಯನ್ನು ಗುರುತಿಸಿ ಏನಾದರೂ ಒಂದು ಪ್ರಶಸ್ತಿ ಕೊಟ್ಟರೆ ಅದು ಪ್ರಶಸ್ತಿ ಅಲ್ಲ, ಅದು ಒಂದು ಜವಾಬ್ದಾರಿ ಅಂತ ನನ್ನ ಒಂದು ನಂಬಿಕೆ. ಇವತ್ತು ನಂಬಿಕೆ ಇಟ್ಟು ನಿಮ್ಗೇನು ಜಯವಿಜಯ ಪ್ರಶಸ್ತಿ ಇವರು ಕೊಡೋದಕ್ಕೆ ಹೋಗ್ತಾ ಇದ್ದಾರೆ, ನಿಮಗೆ ಆ ದೇವರು ಅಷ್ಟ ಐಶ್ವರ್ಯ ಆರೋಗ್ಯ ಭಾಗ್ಯ ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಬಂದಿರುವ ನಿಮ್ಮೆಲ್ಲರಿಗೂ, ಈಗ ಬಂದಿರೋ ಜನ ಕಮ್ಮಿ ಇರ್ಬೋದು, ಕ್ವಾಲಿಟಿ ಜಾಸ್ತಿ ಇದ್ದು ಕ್ವಾಂಟಿಟಿ ಜಾಸ್ತಿ ಇದ್ದು ಕ್ವಾಲಿಟಿ ಇಲ್ಲ ಅಂದರೆ ವೇಸ್ಟು. ನೀವು ಬಂದಿರುವ ಪ್ರತಿಯೊಬ್ಬರು ಒಬ್ಬೊಬ್ಬರು 1000 ಜನರಿಗೆ ಸಮ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಉತ್ತರ ಕರ್ನಾಟಕದಿಂದ ಅಂತ ಹೇಳಿದರು. ವಿಶ್ವದಲ್ಲಿ ನಾನು ಸರಿಸುಮಾರು 48 ದೇಶ ನೋಡಿದೆ. ಬಹಳ ಮುಗ್ಧರು, ಬಹಳ ಒಳ್ಳೆ ಜನ ಎಲ್ಲಾದರೂ ಇದ್ದರೆ ಅದು ಕರ್ನಾಟಕದಲ್ಲಿ, ಅದು ಉತ್ತರ ಕರ್ನಾಟಕದವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಬಹಳ ಪ್ರೀತಿಯಿಂದ ತೋರಿಸುವ ಜನ ಆ ಕಡೆ. ಅವರಿಗೆ ಮೋಸ, ವಂಚನೆ ಬೇರೆ ಏನು ಇಲ್ಲ. ಬೆಂಗಳೂರು ಕೆಟ್ಟವರಲ್ಲ, ನೀವೇನು ಬೈಕೋಬೇಡಿ. ಆಮೇಲೆ ಅವ್ರಿಗೆ ಒಳ್ಳೇದಾಗಲಿ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ. ಇಂಥ ಕಾರ್ಯಕ್ರಮ ನಮ್ಮ ಸನ್ಮಾನವರು ಸುಮಾರು ಕಾರ್ಯಕ್ರಮ ಮಾಡಲಿ, ನಮ್ಮ ಸಹಕಾರ ತಪ್ಪದೇ ಇರುತ್ತಂತ ಹೇಳ್ತಾ ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮಾತು.